ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಉತ್ತರ ಕರ್ನಾಟಕದ ವಿಶ್ವ. Welcome back to my YouTube channel. ಇವತ್ತು ನಾವೆಲ್ಲ ಇದೀವಿ ಅಂದ್ರೆ ಗುರ್ಲಾಪುರ ಕ್ರಾಸ್ನಾಗ ನಡೆಯುವ ರೈತರ ಸ್ಟ್ರೈಕ್ ಕಡೆ ಬಂದೀವಿ. ಇಲ್ಲಿ ರೈತರ ಸ್ಟ್ರೈಕ್ ಮಾಡಕತ್ತಾರ. ಅನ್ನ ಹಾಕು ರೈತರ ಇವತ್ತು ರೋಡಿಗೆ ಬಂದು ಸ್ಟ್ರೈಕ್ ಮಾಡಕತ್ತಾರ. ಇಂಥ ಟೈಮ್ದಾಗ ನಾವು ಅವ್ರಿಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಾವು ಅನ್ನ ತಿನ್ನಕ್ಕೂ ಯೋಗ್ಯರಲ್ಲ ಅನ್ನಿಸ್ತೈತಿ. ರೈತ ಒಂದು ತಿಂಗಳು ಹೊಲದಾಗ ಕೆಲಸ ಮಾಡಲಿಲ್ಲ ಅಂದ್ರೆ ಅಣ್ಣಿಲ್ದ ಸಾಯು ಪಾಳೆ ಬರ್ತೈತಿ.
ಭಾರತ ಅನ್ನೋದಕ್ಕೆ ನಿಘಂಟನ್ನೇ ತಾವೇ ಹೇಳ್ಬೇಕು ಧರ್ಮಗುರುಗಳು. ಆತ್ಮನಿರ್ಭರ ಭಾರತ್. ಏನು ಆತ್ಮನಿರ್ಭರ ಭಾರತ ಅಂದ್ರೆ? ನೀನು ಜನ್ಮ ಜನ್ಮಾಂತರ ಮಾಡೋದು, ಶಿಕ್ಷೆ ಮಾಡೋ ಅಗತ್ಯ ಇಲ್ಲ ಸ್ವಾಮೀಜಿ. ಒಂದೇ ಸೂತ್ರ ಇದೆ. ನನ್ನ ಮಾತನ್ನ ನಮ್ಗೆ ಯೋಗ್ಯತೆಯನ್ನ ಬೆಲೆ ಕೊಡೋ ಯೋಗ್ಯತೆ ಇಲ್ಲದೆ ಇದ್ರೆ ಮುಂದಿನ ಚುನಾವಣೆ ಒಳಗೆ ನಿನ್ನ ಸೋಲಿಸ್ತೀವೋ ಯಪ್ಪ ಅಂತ ನೀವು ಹೇಳ್ರಿ ಸಾಕು. ಮುಗೀತು ಅವ್ನ ಕತೆ. ಅವನಿಗೆ ಬೆತ್ತ ಬೇಡ.
ಇಬ್ರು ಒಂದೊಂದು 100 ರೂಪಾಯಿ ಕೊಟ್ರೆ ಮುಗೀತು, ನಾಳೆಗೆ ಫ್ಯಾಕ್ಟ್ರಿಗಳು ಚಾಲು ಆಗ್ತಾವ, ಕೆಲಸ ಶುರು ಆಗ್ತದೆ. ಏನ್ ಬಂದದ ಕೇಂದ್ರ ಸರ್ಕಾರ 100 ಕೋಟಿ, ಇದಕ್ಕೆ ಮೀಟಿಂಗ್ ಮಾಡೋದು ಏನ್ ಕೊಳೆ?
ಮನೆಯೊಳಗೆ ದನಗಳು ಮಾತು ಕೇಳಲಿಲ್ಲ ಅಂದ್ರೆ, ಎತ್ತುಗಳು ಮಾತು ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಬಾರ್ಕೋಲ್ ಎತ್ತೀರಿಲ್ಲ? ಅಲ್ಲಿ ದನ ಕೇಳಲಿಲ್ಲ ಅಂದ್ರೆ ಬಾರ್ಕೋಲ್ ಎತ್ತಬೇಕು, ಇಲ್ಲಿ ಇವ್ರು ಕೇಳಲಿಲ್ಲ ಅಂದ್ರೆ ಇವರಿಗೆ ಬಾರ್ಕೋಲ್ ಎತ್ತುವಂತ ವ್ಯವಸ್ಥೆ ಬರಬೇಕು. ಅಲ್ಲಿವರೆಗೆ ಇದು.
ಏನಿಲ್ರಿ, ನಮ್ಮದು ಹೇಳೋದಂದ್ರೆ ಏನ, ಕೋತಂಬರಿ ಕಡ್ಡಿ ಮಾರ್ಕೆಟ್ಗೆ ಹೋಗಂಗಿಲ್ಲ. ಗೊಂಜಾಳ ಹಾಕೋತ್ರಿ, 10 ಎಕರೆ 100 ಎಕರೆ ಇರಲಿ, ನಿನಗೆ ಎಟ್ಟು ಬೇಕು ಅಟ್ ಹಾಕೋರಿ. ನಿನಗೆ ಕೋತಂಬರಿ ನಿನಗೆ ಬೇಕ, ಬದ್ನಿಕಾಯಿ ಬೇಕ, ಉಳ್ಳಾಗಡ್ಡಿ ಬೇಕ, ಬೆಳ್ಳುಳ್ಳಿ ಬೇಕ, ನಮ್ಮಲ್ಲಿ ಅಟ್ಟ ನಾವು ಮಾಡ್ಕೊಂಡು ನಾವು ತಿನ್ರಿ. ಗೌರ್ಮೆಂಟ್
ಗೌರ್ಮೆಂಟ್ ಎದರಿಂದ ಆಗೈತಿ, ಯಾರಿಂದ ಆಗೈತಿ?
ಆಗಬೇಕ.
ಕೊತ್ತಂಬರಿ ಕಡ್ಡಿ ಮಾರ್ಕೆಟ್ಗೆ ಹೋಗೋಂಗಿಲ್ಲ.
ಹೋಗುವಂಗಿಲ್ಲ, ಬದ್ನಿಕಾಯಿ ಹೋಗಂಗಿಲ್ಲ, ಏನೋ ಹೋಗಂಗಿಲ್ಲ.
ಸದ್ಕ ಹಾಕೋರಿ, ಗೋಧಿ ಹಾಕೋರಿ, ಎಮ್ಮಿ ಹಿಂಡ್ರಿ, ಸಜ್ಕ ಉಣ್ರಿ, ತುಪ್ಪ ತಿನ್ರಿ. ಆ ಯಾಕ್ ತುಪ್ಪ ಕೊಡ್ತೀರಿ? ನಾವು ತಿನ್ನೋದು ಮತ್ತೆ ಖಾರ ನೀರ, ಆ ಕೊಡೋದು ತುಪ್ಪ.
ಎಮ್ಮೆ ಹಾಲು 30, 20 ಬೇಕಾದ್ರೆ 20 ಹಾಲು ಅಟ್ಟ ತಗೋತಾರ. ನಾವು 50, 80 ರೂಪಾಯಿ ಮಾರ್ತಾರ ಹಾಲು.
ಅವನವನ ಹಾಲಿಗೆ ಹೆಂಡಿ ಹಾಕ್ ಹೆಂಡಿ ಬೆಳಿತೀವಿ, ನೀರ್ ಕುಡಿಸ್ತೀವಿ, ಅವಕ್ ಮೇವು ಹಾಕ್ತಿವಿ, ಮುಸ್ರಿ ಹಾಕ್ತಿವಿ.
80 ರೂಪಾಯಿ ಹಾಲು ಮಾರ್ತಾರಿಲ್ಲ. ಹಾಲು 80 ರೂಪಾಯಿ ಮಾರ್ಕೋತಾರ.
40 ರೂಪಾಯಿ ಕೊಡ್ಬೇಕಾರ ಹೆಂಗ ಅಳ್ತಾರ.
ಈಗ ನಿಮಗೆ ರೇಟ್ ಎಷ್ಟು ಹೆಚ್ಚು ಮಾಡ್ಬೇಕಾಗೈತ್ರಿ ಅವ್ರು?
ನಮಗ ಒಟ್ಟ ರೇಟ್ 4,000 ಕೊಟ್ರೆ ನಮಗ್ ಪುರೋಟ, ಇಲ್ಲಂದ್ರ ಪುರೋಟ ಎಲ್ಲಿ ನಮಗ?
ಅಲ್ರಿ, 1 ಲೀಟರ್ ರೇಟ್ ಬೇಕಪ್ಪ.
ಗೋದ್ ಬೇಕಾಗ್ಯಾವ ನಮಗ. ಹತ್ತ ಗುಂಟೆ ಹಾಕೋದು ಕಬ್ಬು ಬೇಕಾಗಿತ್ತಿಲ್ಲ, 10 ಗುಂಟೆ ಕಬ್ಬು ಹಚ್ಕೊಳ್ಳೋದು, ನಮ್ ಬೆಲ್ಲ ಅಟ್ಟ ಮಾಡ್ಕೊಳ್ಳೋದು, ಸಾಕ್ರಿ ಪಾಕ್ರಿ ನಮಗ್ ಕೊಳೆಮಿಲ್ಲ.
ನಿನ್ 100 ಎಕರೆ ಹೊಲ ಐತೆ ಅಂತ ತಿಳ್ಕೊಳ್ಳು. ನಮಗ್ ಬೇಕಾದಟ್ಟ ನಮ್ಮ ಮನ್ಯಾಗ 10-20 ಮಂದಿ ಇದೀವಿ. 1 ಎಕರೆ ಕಬ್ಬು ಹಚ್ಕೊಳ್ಳು, ಗಾಣ ಆಡೋದು, ನಾವು ಬೆಲ್ಲ ತಿನ್ನೋನು, ಸಜ್ಕ ಉಣ್ಣು.
ನಮ್ ಕಾಕ ಏನ್ ಹೇಳ್ತಾನಂದ್ರ 20 ಎಕರೆ ಹೊಲ ಐತ್ರಿ.
ಅಟ್ಟ
ಹಾ, ಸಜ್ಕ ಉಣ್ಣು.
20 ಎಕರೆ ಹೊಲ್ದಾಗ್ರಿ 10 ಎಕರೆ ಕಬ್ಬು
ಅಟ್ಟ ಮಾಡ್ಕೊರಿ.
ಸಕ್ಕರೆ ಚಾ ಯಾಕ್ರಿ?
ಹಚ್ಕೋರಿ, ಉಳ್ದದ ಒಂದೀಟ ಕಾಳ ಚಿಲ್ಲರ್ ಬೆಳಿ ಗೊಂಜಾಳ ಮತ್ತು ಸಂತಿ ಇದ ನಮ್ದು ಏನ್ರು ಬೆಳಿದ ಮಾಡುವಂತದ ಹೇಳ್ತಾರೆ ನಮ್ ಕಾಕ ಅಂತ ಹೇಳಿ ನಮ್ ಕಾಕ ಹೇಳ್ತಾರ್ರಿ.
ಬೆಲ್ಲದ ಚಾ ಉಂಡ್ರಿ ಏನಾಕೈತಿ? ಆ ಮಕ್ಕಳು ಸಕ್ಕರೆ ನಮ್ಗೆ ಅದಕ್ಕೆ ಬೇಕಾಗೈತಿ? ಬೆಲ್ಲ ನಾವು ಮಾಡವ್ರ. ಚಾ ಮಾಡೋನು, ಸಜ್ಕ ಮಾಡ್ಕೊಂಡ್ ತುಪ್ಪ ಹಾಕೊಂಡ್ ತಿನ್ರಿ ಮಾರಾಯ. ಸಜ್ಕ ಮಾಡ್ಕೊಂಡ್ ತುಪ್ಪ ಹಾಕೊಂಡ್ ತಿನ್ರಿ,
ಅದಕ್ಕ ಇವ್ರ ಕಾರ್ಖಾನೆ ಫ್ಯಾಕ್ಟ್ರಿ ಮಾಲಕ್ರಿ, ಇವ್ರ ಜೋಡಿ ಎಲ್ಲಾ ಗುದ್ದಾಡ್ಕೊಂಡ್ ಮಾಡ್ಕೊಂಡ್ರಿ
ಮಾಡ್ಕೊಂಡ್ ತಿನ್ರಿ. ಆ ಮಕ್ಕಳು
ಎಲ್ರಿ
ಇವ್ರ ಎಲ್ಲಾರು ಒಟ್ಟ ಕತಿ.
ನಮಗ್ ಏನ್ ಬೇಕು?
ಈಗ ರಾಜಕಾರಣಿಗಳು ರಾಜಕಾರಣಿಗಳು ಏನ್
ನಮ್ಮ ಎಲ್ರಿ ಗೊಂಜಾಳ ಉಳ್ದೋತ್ ತಿಳ್ಕೊರಿ.
ರಾಜಕಾರಣಿಗಳು ಯಾವ ಮಗ ಬಂದ್ ಭೇಟಿ ಆಗಿಲ್ರಿ.
ರಾಜಕಾರಣ ಯಾರು ನಮಗ್ ಬೇಕಾಗಿಲ್ರಿ. ಏನ್ ಓಟಿಗೆ ಬರ್ತಾರ ಅಟ್ಟ.
ರಾಜಕಾರಣ ಯಾವ ಬಂದ್
ಓಟಿಗೆ ಬಂದಾಗ ಏನ್ ಹೇಳದ್ ನೀವು? ಓಟ್ ನಾವು ನೋಡಪ್ಪ, ಏನು ಹಾಕೋದಿಲ್ಲ. ಓಟ್ ಹಾಕಂಗಿಲ್ಲ ನಾವು. ಓಟ್ ನಮಗ್ ಕೊಳೆಮಿಲ್ಲ. ನಿಮ್ಮನ್ನ ಮ್ಯಾಗ ತರೋದು ಏನೈತೆ? ನಾವು ರೈತರನ್ನೆಲ್ಲಾಕ ನಾವೇನ್ ತಯಾರಿಲ್ಲನ? ಅಂತ ನಮ್ ಹುಚ್ಚುದನಂದ್ರು ನಾವು ಹೋಗಿ ರಾಜಕಾರಣದಾಗ ವಿಧಾನಸೌಧದಾಗ ನಿಲ್ಸೋಟ್ ಪವರ್ ಐತಿಲ್ಲ ನಿಮ್ಮಲ್ಲಿ, ಐತಿಲ್ಲ? ಎಲ್ಲಾರು ಅಲ್ಲಿ ನಮ್ಮಲ್ಲಿ ರೈತರ ಹಿಂದ ಹಿಂದ ಹುಚ್ಚು ಮನುಷ್ಯ ಅದಾನಂದ್ರು ನಿಲ್ಲುವಟ್ ಪವರ್ ಐತೆ. ಮತ್ತ ಇವ್ರ ನಿಲ್ಬೇಕನ್ನೋದು ಏನೈತೆ?
ಫುಲ್ ಸಿದ್ಧಾಂತ.
ಮತ್ತ ಎದಕ್ಕ ನಮ್ಮ ರೈತ
ಇನ್ನೊಂದ್ ಆಗತ್ ನೋಡ್ರಿ,
ನಮ್ಮ
ಹುಚ್ಚುದನಪ್ಪ ಅಂದ್ರ ಒಬ್ಬ
ಮಾರ್ಕೆಟ್ ನೀವು
ಹಿರಿಯರು
ನಿಲ್ಬಹುದು.
ಒಯ್ಬ್ಯಾಡ್ರಿ, ಇಟ್ಟ ನನ್ನ ಧರ್ಮ.
ನಮ್ಮ ಹಿರಿಯರು ಏನ್ ಹೇಳ್ತಾರಲ್ಲ ಅದಕ್ಕೆ ಬೆಲೆ ಕೊಟ್ಟು ಅಲ್ಲಿ ಕೂತು ಮಾತಾಡ್ತಿರ್ತಾರಲ್ಲ ಎಲ್ಲಾರು.
ಅಟ್ಟ ಅಟ್ಟ ನಮಗ
ಈ ಸದ್ಯಕ್ಕ ಬೆಂಗಳೂರಾಗ
ನಮಗ್ 4,000 ಕೊಟ್ರು ಪುರಟ್ಟಲ್ ಮತ್ತದ
ಕೂತು ಮಾತಾಡಿದ್ರೆ ಕಾರ್ಖಾನೆ ಅವ್ರು ಕರ್ಕೊಂಡ
4,000 ಕೊಟ್ರು ಪುರಟ್ಟಲ್ಲ.
ಏ, ನೀವು ಕಬ್ಬ್ ಹಚ್ಚೋದು ಬಂದ್ ಮಾಡ್ರಿ.
ನಮ್ಮ ಹಿರಿಯರು ಏನ್ ಹೇಳ್ತಾರ ಫೈನಲ್.
ತಾನೇ ಅದು ಅವ್ರು ಬರುವಾರಕ್ಕೆ ಬಿಡುವಾರಕ್ಕೆ ನಮ್ಗೇನ್ ಆಗ್ಬೇಕಾಗೈತಿ?
ನಮಗ್ ಬರುದು ಬಿಡುದು ಕೊಳೆಮಿಲ್ಲ.
ನಾವು ಬೆಲ್ಲ ಗಾಣದೇನಿ ಹಿಂದೆ ಗಾಣ ಆಡಿಲ್ಲ, ಬೆಲ್ಲ ತಿಂದಿಲ್ಲ.
ನಾವ್ ನೋಡಪ್ಪ, ನಾವು ಮಾರ್ಕೆಟ್ ಒಂದ್ ಕೊತ್ತಂಬರಿ ಕಡ್ಡಿ ಕಳ್ಸ್ಬೇಡ್ರಿ. ಅವ್ನ್ ಪವರ್ ಇದ್ರ ಅವ್ನ್ ಫ್ಯಾಕ್ಟ್ರಿ ನಡ್ಸ್ಕೊಲಿ, ಮಾರ್ಕೆಟ್ ನಡ್ಸ್ಕೊಲಿ.
ಮತ್ತ ಅಗಳ ಬಾಳ.
ಇದಾಗಿತ್ರಿ ಇಲ್ಲಿನ ರೈತರ ಮಾತ.
ಇಂದ ಇಡೀ ಸಂಘಟನೆ, ಆ ಸಂಘಟನೆ, ಈ ಸಂಘಟನೆ, ಜಾತಿ ಧರ್ಮ ಏನಿತ್ತಲ್ಲ ಅದೆಲ್ಲ ದೂರ ಸರಿಸಿ 1980ರೊಳಗೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಏನು ಹುಟ್ಟಾಕಿದ್ರಲ್ಲ, ಅಳಿಕೆ ಹೋಗಿ.
ಕಾರ್ಖಾನೆಯ ಒಂದು ಅಡ್ಮಿನಿಸ್ಟ್ರೇಷನ್ ಇರುತ್ತದೆ, ನೌಕರಿ ವರ್ಗ.
ಇವತ್ತು ಬೆಳಗಾವಿ ಜಿಲ್ಲೆ ಪರಿಸ್ಥಿತಿ ಮಾಡ್ತದೆ. ಏನಪ್ಪ, ಕರ್ನಾಟಕದಲ್ಲಿ ಇಂಥ ದೊಡ್ಡ ರೈತ ಚಳವಳಿ ಮತ್ತೊಮ್ಮೆ ಶುರುವಾಯ್ತಲ್ಲ.
ಪತ್ರಕರ್ತರೆಲ್ಲ ವಿಚಾರ ಮಾಡಿದ್ರು, ಅಜಂತ ಎಲ್ಲೋರ ಬಗ್ಗೆ ಹೇಳ್ಬೋದು. ಅವ್ರು ಹೇಳಿದಂತ ಇಂಗ್ಲೆಂಡಿನ ನೆಲದಲ್ಲಿ ನಾವೆಲ್ಲರೂ ಗಮನಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಇಂಗ್ಲೆಂಡಿನ ಒಂದು ಸಮಸ್ಯೆ ಅನ್ನುವಂಥ
ನಾವು ನಿರ್ಲಕ್ಷ್ಯ ಮಾಡಿಬಿಡ್ತಾವ, ಕುರಿ ಫಾರ್ಮ್ ಬಿದ್ದು ಹೋಗ್ಬಿಟ್ಟಿರ್ತಾವ. ನೀವು ಬೇರೆ ಬೇರೆ ಮಾಡೋದ್ರಿಂದ ಏನಾಗ್ಬಿಡ್ತವೆ ಅಂತಂದ್ರೆ, ಆ ಏನು ಕಾರ್ಖಾನೆ
ಕೊಡುವಂತ ಸಂಗತಿ ಯಾವ್ದಾಗಿತ್ತು ಅಂದ್ರೆ, ಒಬ್ಬ ರೈತ ಊಟ ಕೊಟ್ಟು ಬಹಳ ಬಹಳ ಹೆಚ್ಚದ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು ಅಂತ ತಿಳ್ಕೊಂಡಿರ್ತಾರೆ. ನೀವೆಲ್ಲರೂ ರೈತರಿದ್ದೀರಿ, ಧೈರ್ಯ ಯೋಧಿಗಳಿದ್ದೀರಿ, ನೀವೆಲ್ಲರೂ ಪ್ರಜ್ಞಾವಂತಿಕೆಯಿಂದ ಕೆಲಸ ಮಾಡ್ರಿ.
ಫೈನಲಿ ಖುಷಿ ವಿಚಾರ ಏನಂದ್ರ ನಮ್ಮ ರೈತರ ಹೋರಾಟಕ್ಕೆ ಇವತ್ತ ಬೆಲೆ ಸಿಕ್ತ. ಅದರಿಂದ ನಮ್ಮ ರೈತರು ಫುಲ್ ಖುಷಿ ಆಗ್ಯಾರ.
ಸನ್ನದ್ಧ ಇಡೀ ವೇದಿಕೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನ ಗಂಭೀರವಾಗಿ ತಗೊಂಡಿಲ್ಲ ಸರ್ಕಾರ.
ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ.
ಫೈನಲಿ ನಮ್ಮ ರೈತರಿಗೆ ಜಯ ಸಿಕ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.